ನನ್ನ ಎಲ್ಲ ವೀಕ್ಷಕ ಮಿತ್ರರೆಲ್ಲರಿಗೂ ಮೀಡಿಯಾ ಇನ್ಫಾರ್ಮೇಷನ್ ಟೆಕ್ ಯೂಟ್ಯೂಬ್ ವಾಹಿನಿಗೆ ಆದರದ ಸ್ವಾಗತ. ಪಹಲ್ಗಾವಿನಲ್ಲಿ ನಡೆದ ಈ ಘಟನೆಯು ಭಾರತೀಯರನ್ನು ಅಕ್ಷರಶಃ ಬೆಚ್ಚಿ ಬೀಳಿಸಿದೆ. ಇದರಲ್ಲಿ ನೀನು ಹಿಂದೂ, ನೀನು ಮುಸ್ಲಿಂ ಎಂಬ ಧರ್ಮ ಆಧಾರಿತ ಸಾವು ಭಾರತೀಯರನ್ನ, ಅದರಲ್ಲಿ ಶಾಂತಿ ಪ್ರಿಯರಾದ ಕೆಲವು ಹಿಂದೂಗಳನ್ನು ಕೆರಳಿಸಿದೆ. ಆದರೆ ಕೆಲವರಿಗೆ ಇದರ ಬಗ್ಗೆ ವಿಷಯವೇ ತಿಳಿದಿಲ್ಲ ಎಂಬುದು ವಿಪರ್ಯಾಸ. ಮೋದಿ ಸರ್ಕಾರವು ಇದನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದು, ಮುಂದಿನ ನಡೆ ಹಾಗೂ ಭಾರತದ ಸೇನಾ ಶಕ್ತಿಯ ಬಗ್ಗೆ ನಾವು ಇಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇವೆ. ನಮ್ಮ ಈ ಸಣ್ಣ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ ಎಂಬ ಆಶಯದೊಂದಿಗೆ ಈ ವಿಡಿಯೋವನ್ನು ಪ್ರಾರಂಭಿಸುತ್ತಿದ್ದೇವೆ. ನಾನು ಮೊನ್ನೆ ಒಂದು ಟ್ವಿಟರ್ನಲ್ಲಿ ಒಬ್ಬರು ಬರೆದುಕೊಂಡ ಟ್ವೀಟನ್ನು ನೋಡಿದೆ. ಅದನ್ನು ನೋಡಿದ ನಾನು ಒಂದು ಕ್ಷಣ ದಿಗ್ಭ್ರಮೆಗೊಂಡೆ. ಏಕೆಂದರೆ ಅದರಲ್ಲಿ ಬರೆದ ವಿಷಯವು ಅಷ್ಟು ತೀಕ್ಷ್ಣವಾಗಿತ್ತು. ಭಾರತವು ಒಂದು ದಿನ ಮುಸ್ಲಿಂ ದೇಶವಾಗಿ ಬದಲಾಗುತ್ತದೆ ಎನ್ನುವ ಮಾತು ನನಗೆ ತುಂಬ ಕಷ್ಟಕರವಾಯಿತು. ಈ ಓಲೈಕೆಯ ರಾಜಕಾರಣ ಭಾರತವನ್ನು ಹಾಳು ಮಾಡುತ್ತದೆ ಎಂಬ ಮಾತು ಅಕ್ಷರಶಃ ಸತ್ಯವೆನಿಸುತ್ತದೆ. ಇದರ ಪೂರ್ತಿ ವಿವರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಂಚಿಕೊಂಡಿದ್ದೇನೆ. ಇದನ್ನು ಖಂಡಿತವಾಗಿಯೂ ನೋಡಲು ಮಿಸ್ ಮಾಡಬೇಡಿ. ಫ್ರೀ ಆಗಿ ಸಿಗುವ ಈ ಓಲೈಕೆ ರಾಜಕಾರಣಕ್ಕೆ ಬಲಿ ಆಗದಿರಿ. ನಿಮ್ಮ ಮುಂದಿನ ಪೀಳಿಗೆಯು ಭಾರತದಲ್ಲಿ ಇರಬೇಕಾದರೆ ಈಗಲೇ ಎಚ್ಚೆತ್ತುಕೊಳ್ಳಿ. ಇಲ್ಲವಾದಿದ್ದರೆ ಪಹಲ್ಗಾವಿನಲ್ಲಿ ನಡೆದ ದೃಶ್ಯವು ಕರ್ನಾಟಕದಲ್ಲಿ ನಡೆಯಲು ಹೆಚ್ಚು ದಿನ ಬೇಕಾಗಿಲ್ಲ. ಅಕ್ಷರಶಃ ಭಾರತವು ಬದಲಾಗಿದೆ. ಮೋದಿ ಸರ್ಕಾರವು ಭಾರತದ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದೆ. ಆಯುಧ ಕ್ಷೇತ್ರದಲ್ಲಿ ಭಾರತವು ಬಹಳ ವೇಗವಾಗಿ ಮುನ್ನುಗ್ಗುತ್ತಿದೆ. ಆಮದು ಮಾಡಿಕೊಳ್ಳುತ್ತಿದ್ದ ಭಾರತ ರಫ್ತು ಮಾಡುವ ಮಟ್ಟಕ್ಕೆ ಬೆಳೆದು ನಿಂತಿದೆ. ಇದಕ್ಕೆ ಕಾರಣ ಮೋದಿ ಸರ್ಕಾರ ಎನ್ನುವುದು ಯಾರಿಗೂ ಗೊತ್ತಿಲ್ಲದ ಮಾತಲ್ಲ. ಈಗ ಪಾಕಿಸ್ತಾನ ಭಾರತವನ್ನು ಕೆಣಕಿದೆ. ಇದಕ್ಕೆ ಪ್ರತಿ ಉತ್ತರವನ್ನು ನೀಡಬೇಕು ಎಂಬುವ ಕೂಗು ಭಾರತದಿಂದ ಕೇಳಿ ಬರುತ್ತಿದೆ. ರೀಲ್ಸ್ ನೋಡುವ ಕೆಲವು ಜನರು ನ್ಯೂಸ್ ನೋಡುತ್ತಿದ್ದಾರೆ ಎನ್ನುವುದು ಗೊತ್ತಾಗುತ್ತಿದೆ. ಆದರೆ ಭಾರತ ಯುದ್ಧಕ್ಕೆ ನಿಂತರೆ ಕ್ಷಣಾರ್ಧದಲ್ಲಿ ಪಾಕಿಸ್ತಾನವನ್ನು ಪುಡಿಕಟ್ಟುತ್ತದೆ ಎನ್ನುವುದು ನಮಗೆ ಹೆಮ್ಮೆಯ ವಿಷಯ. ಆದರೆ ಪಾಕಿಗಳಿಗೆ ಈಗ ಸಣ್ಣ ಪ್ರಮಾಣದ ಯುದ್ಧವೂ ಬೇಕಾಗಿದೆ. ಏಕೆಂದರೆ ಅಲ್ಲಿ ನಡೆಯುವ ಆಂತರಿಕ ದಂಗೆಯನ್ನು ಶಮನ ಮಾಡಲು ಭಾರತವನ್ನು ಪಾಕಿಸ್ತಾನ ಬಳಸಿಕೊಂಡಂತಿದೆ. ಆದರೆ ಭಾರತದಲ್ಲಿ ಈಗ ಮೋದಿ ಯುಗ. ಭಾರತ ಸರ್ಕಾರವು ಇದಕ್ಕೆ ಎಲ್ಲಕ್ಕೆ ಬೇಗನೆ ಉತ್ತರವನ್ನು ನೀಡಲಿದೆ. ಯುದ್ಧವೇ ಎಲ್ಲಕ್ಕೆ ಉತ್ತರವಲ್ಲ ಎಂಬುದು ಮರೆಯಬೇಡಿ. ಪಹಲ್ಗಾವಿನಲ್ಲಿ ನಡೆದ ಭಯೋತ್ಪಾದಕ ದಾಳಿಯ ನಂತರ ಭಾರತ ಕಾರ್ಯಾಚರಣೆಗೆ ಇಳಿದಿದೆ. ಬುಧವಾರ ನಡೆದ ಸಿಸಿಎಸ್ ಸಭೆಯಲ್ಲಿ ಮೂರು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಯಿತು. ಸಿಂಧೂ ನದಿ ನೀರು ಒಪ್ಪಂದವನ್ನು ಭಾರತ ಅಮಾನತುಗೊಳಿಸಿದೆ ಎಂಬುದು ಅತಿ ದೊಡ್ಡ ಘೋಷಣೆಯಾಗಿತ್ತು. ಪಾಕಿಸ್ತಾನಗಳ ವೀಸಾಗಳನ್ನು ಸಹ ತಕ್ಷಣದಲ್ಲಿ ಜಾರಿ ಬರುವಂತೆ ರದ್ದುಗೊಳಿಸಲಾಗಿದೆ. ಈಗ ಈ ಘೋಷಣೆಗಳ ನಡುವೆಯೂ ಭಾರತ ದೇಶದ ಪ್ರತಿಯೊಬ್ಬ ನಾಗರಿಕನ ಮನಸ್ಸಿನಲ್ಲಿಯೂ ಪಾಕಿಸ್ತಾನವನ್ನು ಧ್ವಂಸ ಮಾಡುವಷ್ಟು ಕೋಪ ಬಂದಿದೆ.
ಭಾರತ ಪಾಕಿಸ್ತಾನಕ್ಕಿಂತ ಬಹಳ ಮುಂದಿದೆ. ಜಾಗತಿಕ ಅಗ್ನಿಶಾಮಕ ಸೂಚ್ಯಂಕ 2025 ವರದಿಯ ಪ್ರಕಾರ ಮಿಲಿಟರಿ ಶಕ್ತಿಯ ವಿಷಯದಲ್ಲಿ ಭಾರತ ಪಾಕಿಸ್ತಾನಕ್ಕೆ ಬಹಳ ಮುಂದಿದೆ. ಈ ವಿಷಯದಲ್ಲಿ ಭಾರತ 4ನೇ ಸ್ಥಾನದಲ್ಲಿದ್ದರೆ ಪಾಕಿಸ್ತಾನ 12ನೇ ಸ್ಥಾನದಲ್ಲಿದೆ. ಸಕ್ರಿಯ ಸೈನಿಕರ ಬಗ್ಗೆ ಮಾತನಾಡುವುದಾದರೆ ಭಾರತ ಸಂಖ್ಯೆ 14.55 ಲಕ್ಷ, ಮೀಸಲು ಪಡೆ 11.55 ಲಕ್ಷದವರೆಗೆ ಇದೆ. ಭಾರತ ಅರೆಸೈನಿಕರ ಪಡೆಗಳ ವಿಷಯದಲ್ಲಿಯೂ ಬಹಳ ಬಲಿಷ್ಠವಾಗಿದೆ. ಪ್ರಸ್ತುತ ಅರೆಸೈನಿಕ ಪಡೆಗಳ ಬಲ 25.27 ಲಕ್ಷ. ಕಳೆದ ಕೆಲವು ವರ್ಷಗಳಲ್ಲಿ ಭಾರತ ರಕ್ಷಣಾ ಬಜೆಟ್ ಕೂಡ ತ್ವರಿತಗತಿಯಲ್ಲಿ ಹೆಚ್ಚಾಗಿದೆ. ಅಂಕಿಅಂಶಗಳ ಪ್ರಕಾರ ಭಾರತ ರಕ್ಷಣಾ ಬಜೆಟ್ ಈಗ 77.4 ಬಿಲಿಯನ್ ತಲುಪಿದೆ. ಭಾರತೀಯ ವಾಯುಪಡೆಯ ಬಗ್ಗೆ ಹೇಳುವುದಾದರೆ ಭಾರತ ಇಲ್ಲಿಯೂ ತುಂಬ ಶಕ್ತಿಶಾಲಿಯಾಗಿದೆ. ಪ್ರಸ್ತುತ 2229 ವಿಮಾನಗಳು, 600 ಯುದ್ಧ ವಿಮಾನಗಳು ಮತ್ತು 899 ಹೆಲಿಕಾಪ್ಟರ್ಗಳನ್ನು ಹೊಂದಿದೆ. ನೌಕಾಪಡೆಯ ಬಲವು ಈಗ ಅಭೂತಪೂರ್ವವಾಗಿದೆ. 150 ಯುದ್ಧ ನೌಕೆಗಳು, 18 ಜಲಾಂತರ್ಗಾಮಿ ನೌಕೆಗಳು ಮತ್ತು 2 ವಿಮಾನವಾಹಕಗಳು ನೌಕೆಗಳು INS Vikramaditya ಮತ್ತು INS Vikrant ಸಹ ಬಲವನ್ನು ಒದಗಿಸುತ್ತಿದೆ. ನಾವು ವಿನಾಶಕಾರಿ ಶಸ್ತ್ರಗಳ ಬಗ್ಗೆ ಮಾತನಾಡುವುದಾದರೆ T-90 Bhishma Arjun tank, BrahMos ಕ್ಷಿಪಣಿಗಳು, ಪಿನಾಕ ರಾಕೆಟ್ ವ್ಯವಸ್ಥೆ ಯಾವುದೇ ಶತ್ರುಗಳಿಗೆ ಕಠಿಣ ಸಮಯವನ್ನು ನೀಡಬಲ್ಲವು. ಭಾರತದ ಪ್ರಸ್ತುತ 606 ಯುದ್ಧ ವಿಮಾನಗಳು, 31 ಸ್ಕ್ವಾಡ್ರನ್ಗಳನ್ನು ಹೊಂದಿದೆ. ಮುಂಬರುವ ದಿನಗಳಲ್ಲಿ ತೇಜಸ್ MK-1 ಮತ್ತು MK-1S ನಂತಹ ಇನ್ನೂ ಅನೇಕ ವಿಮಾನಗಳನ್ನು ಸೇರಿಸಲಾಗುವುದು. ಟ್ಯಾಂಕ್ಗಳ ವಿಷಯದಲ್ಲಿ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದೆ. ಅದು 6ನೇ ಸ್ಥಾನದಲ್ಲಿದೆ. ಭಾರತ ಪ್ರಸ್ತುತ 4614 ಟ್ಯಾಂಕ್ಗಳು ಮತ್ತು 1,51,248 ಶಸ್ತ್ರಾಸ್ತ್ರ ವಾಹನಗಳನ್ನು ಹೊಂದಿದೆ. ಪಾಕಿಸ್ತಾನ ಭಾರತಕ್ಕಿಂತ ಬಹಳ ಹಿಂದಿದೆ. ಪಾಕಿಸ್ತಾನದ ಬಗ್ಗೆ ಹೇಳುವುದಾದರೆ ಅದು ಕೇವಲ 6.5 ಲಕ್ಷ ಸಕ್ರಿಯ ಸೈನಿಕ ಬಲ ಹೊಂದಿದೆ. ಆದರೆ ವಾಯುಪಡೆಯ ಪ್ರಸ್ತುತ 1399 ವಿಮಾನಗಳು ಮಾತ್ರ. ಅವರ ನೌಕಾಪಡೆಯಲ್ಲಿ 328 ಯುದ್ಧ ವಿಮಾನಗಳು ಮತ್ತು 57 ದಾಳಿ ಹೆಲಿಕಾಪ್ಟರ್ಗಳಿಗೆ ಸೇರಿವೆ. ಪಾಕಿಸ್ತಾನದ ನೌಕಾಪಡೆಯನ್ನು ನೋಡಿದರೆ ಅದು 8 ಜಲಾಂತರ್ಗಾಮಿ ನೌಕೆಗಳನ್ನು ಹೊಂದಿದೆ. ಆದರೆ ಅದರ ಬಳಿ ಯಾವುದೇ ವಿಮಾನವಾಹಕ ನೌಕೆಗಳಿಲ್ಲ. ಈ ಹಂತದಲ್ಲಿ ಪಾಕಿಸ್ತಾನವು 100 ಕಿಲೋಮೀಟರ್ ವ್ಯಾಪ್ತಿಯ ಫತೇಹ್ 2 ರಾಕೆಟ್ ವ್ಯವಸ್ಥೆಯನ್ನು ಹೊಂದಿದೆ ಎಂದು ಹೆಮ್ಮೆ ಪಡುತ್ತದೆ. ಇದು ಕ್ಷಿಪಣಿ ರಕ್ಷಣೆಯನ್ನು ತಪ್ಪಿಸುವ ಶಕ್ತಿಯನ್ನು ಹೊಂದಿದೆ. ಇದಲ್ಲದೆ ಅದರ ವಾಯುಪಡೆಯು ಚೀನಾದ J-10 ಮತ್ತು JF-17 ಯುದ್ಧ ವಿಮಾನಗಳನ್ನು ಸಹ ಹೊಂದಿದೆ. ಆದರೆ ಪಾಕಿಸ್ತಾನ ಈ ರಾಕೆಟನ್ನು ಯಾವುದೇ ಯುದ್ಧಕ್ಕೂ ಎಂದಿಗೂ ಬಳಸಿಲ್ಲ. ಭಾರತವು ಶಸ್ತ್ರಾಸ್ತ್ರ ಶಕ್ತಿಯಲ್ಲಿ ತುಂಬ ಬಲವನ್ನು ಹೊಂದಿದೆ. ಆದರೆ ನಮ್ಮ ಆಂತರಿಕ ಕಲಹಗಳನ್ನು ನಾವು ಬಗೆಹರಿಸಿಕೊಳ್ಳಲು ವಿಫಲವಾಗಿದ್ದೇವೆ ಎಂಬುದು ನಮಗೆ ತೋರುತ್ತಿದೆ. ಆದರೆ ಪಾಕಿಸ್ತಾನಕ್ಕೆ ಒಂದು ತಕ್ಕ ಪಾಠವನ್ನು ಮೋದಿ ಸರ್ಕಾರ ಕಲಿಸಲಿದೆ ಎಂಬುದು ನಮಗೆ ಇಲ್ಲಿ ಅರ್ಥವಾಗಿದೆ. ಇಲ್ಲಿ ನಾವು ಯಾವುದೇ ಧರ್ಮದ ಬಗ್ಗೆ ಮಾತನಾಡುತ್ತಿಲ್ಲ. ಆದರೆ ಒಂದು ಧರ್ಮದ ವಿಷಯದಲ್ಲಿ ಇಡೀ ವಿಶ್ವಕ್ಕೆ ಕಂಟಕ ಇದೆ ಎಂಬುದು ಗೊತ್ತಿಲ್ಲದ ವಿಷಯ ಏನಲ್ಲ.
ಇದನ್ನು ಶಮನ ಮಾಡುವಲ್ಲಿ ವಿಶ್ವದ ಎಲ್ಲ ನಾಯಕರು ಒಂದೇ ಮುಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಎನ್ನುತ್ತಾ ಈ ವಿಡಿಯೋವನ್ನು ನಾವು ಇಲ್ಲಿಗೆ ಮುಗಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ.